ಇಪ್ಪತ್ತಾರು ಸ್ವಾಮಿಗಳು ಬಂದು ಹೇಳಿದರು. ಸ ನಾನು ಯಾರು ಅಂತ ದಯವಿಟ್ಟು ಕೇಳಕ್ಕೆ ಹೋಗಬೇಡಿ. ಮತ್ತು ನಾನು ಇವಾಗ ಹೇಳಿರ್ತಕ್ಕಂಥ ನಮ್ಮ ಮಠದಲ್ಲಿ ಸಂಪೂರ್ಣವಾಗಿ ಕನ್ನಡದಲ್ಲಿಯೇ ನಾವು ಮಾತನಾಡ್ತಕ್ಕಂಥದ್ದು, ನಮ್ಮ ನಮ್ಮ ಪ್ರಕಟಣೆಗಳು ಸಹಿತ ಕನ್ನಡ, ಕನ್ನಡದವನ್ನು ನಾವು ಬೆಳೆಸೋದ್ರಲ್ಲಿ ಭಾಳ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸಿದ್ದೀವಿ. ಹಾಗಾಗಿ ತಾವು ಇವತ್ತು ಏನಿದೆ ಶಾಸ್ತ್ರೀಯವಾಗಿರ್ತಕ್ಕಂಥದ್ದು, ಪಾರಂಪರಿಕವಾಗಿರ್ತಕ್ಕಂಥದ್ದು, ಶಿಷ್ಟ ಸಾಹಿತ್ಯ ಅನ್ನುವಂಥದ್ದನ್ನು ಬಿಟ್ಬಿಟ್ಟು ನೀವು ಕನ್ನಡಕ್ಕೋಸ್ಕರವಾಗಿ, ಕರ್ನಾಟಕಕ್ಕೋಸ್ಕರವಾಗಿ, ಕನ್ನಡಿಗರಿಗೋಸ್ಕರವಾಗಿ ದುಡಿದಿರ್ತಕ್ಕಂಥವ್ರನ್ನು ಪರಿಗಣಿಸಿ ಅನ್ನುವಂಥ ಬೇಡಿಕೆ ಇರಬೇಕಾದ್ರೆ ನಾನು ಅದನ್ನು ಗೌರವದಿಂದ ಸ್ವೀಕರಿಸ್ತೀನಿ. ಅದು ಅದು ಮಾಡ್ತೇವೋ ಬಿಡ್ತೇವೋ ಬೇರೆ ವಿಚಾರ. ಆದರೆ ಎರಡನೇದಾಗಿ ನಾನೇನು ಹೇಳಿದೆ, ಕನ್ನಡ ಸಾಹಿತ್ಯ ಪರಿಷತ್ತು ಸಾಹಿತಿಗಳ ಪರಿಷತ್ತಲ್ಲ, ಇದು ಕನ್ನಡಿಗರ ಪರಿಷತ್ತು. ನೀವು ಮೂಲ ಮೂಲವಾಗಿರ್ತಕ್ಕಂಥ ಉದ್ದೇಶವನ್ನು ನೋಡಿದರೆ ಗೊತ್ತಾಗತ್ತೆ, ಕನ್ನಡದ ಭಾಷೆ, ಕನ್ನಡದ ಸಾಹಿತ್ಯ, ಕನ್ನಡದ ಸಂಸ್ಕೃತಿ, ಕನ್ನಡದ ಕಲೆ ಮತ್ತು ಕನ್ನಡದ ಜನಪದ ಇವುಗಳ ರಕ್ಷಣೆ ಮತ್ತು ಅಭಿವೃದ್ಧಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಮೂಲ ಅಂತ ಅನ್ನುವಂಥದ್ದು ನಾಲ್ವಡಿಯವರ ಪ್ರಾರಂಭದಿಂದ ಈ ಥರ ಇರಬೇಕಾದ್ರೆ ನಾನು ಅದನ್ನು ಭಾಳ ಸ್ಪಷ್ಟವಾಗಿ ಹೇಳಿದೆ, ಕನ್ನಡ ಸಾಹಿತ್ಯ ಪರಿಷತ್ತು ಜನಸಾಮಾನ್ಯರ ಪರಿಷತ್ತಾಗಬೇಕು ಅನ್ನುವಂಥದ್ದು. ಹಾಗಾಗಿ ನಾವು ಅನೇಕ ಹೊಸ ಹೊಸ ಯೋಜನೆಗಳನ್ನು ಮಾಡಿದ್ವಿ. ಸಾವಿರ ರೂಪಾಯಿ ಇರ್ತಕ್ಕಂಥದ್ದು ಎರಡು ನೂರ ಐವತ್ತು ರೂಪಾಯಿಗೆ ನಾನು ಇಳಿಸಿದೆ. ಇವತ್ತು ಸಂಖ್ಯೆಯೂ ಜಾಸ್ತಿಯಾಗಿದೆ. ನನ್ನ ಅವಧಿಯ ಒಳಗಡೆ ಒಂದು ಕೋಟಿ ಸದಸ್ಯತ್ವವನ್ನು ಮಾಡ್ತೀನಿ ಅನ್ನುವಂಥದ್ದು ಹೇಳಿದ್ದೀನಿ, ಮಾಡ್ತೀನಿ. ಈಗ ನಾನು ಅದರ ಬಗ್ಗೆ ಹೆಚ್ಚಿಗೆ ಮಾತನಾಡೋದಿಲ್ಲ, ಯಾಕಂದರೆ ಇದು ನಮಗೆ ಭಾಳ ಮುಖ್ಯ ಅಂದರೆ ಮಂಡ್ಯದ್ದು. ಈ ಸಂದರ್ಭದಲ್ಲಿ ಎರಡನೇದಾಗಿ ಮಾಧ್ಯಮದವರು ಸಹಿತ ಬಂದರು. ಮಾಧ್ಯಮದವರು ಹೇಳ್ತಾರೆ, ನಾವು ನಿರಂತರವಾಗಿರ್ತಕ್ಕಂಥ ಪ್ರತಿದಿನ ಇರ್ತಕ್ಕಂಥ ಸಾಹಿತಿಗಳು ನಾವು. ಸರ್, ನಾವು ಬರೀತಾ ವರದಿ ಮಾಡ್ತಾ ಇರ್ಬೇಕಾದ್ರೆ ಸಾಹಿತ್ಯಿಕವಾಗಿ ನಾವು ಉಪಯೋಗ ಮಾಡ್ತೀವಿ, ಶುದ್ಧವಾಗಿರ್ತಕ್ಕಂಥ ಕನ್ನಡ ಬರಿತೀವಿ. ನನ್ನ ನನ್ನ ಕನ್ನಡವನ್ನು ತಿದ್ದೋದಕ್ಕೆ ಎಷ್ಟು ಜನ ಇದ್ದಾರೆ, ನಮ್ಮನ್ನು ಯಾಕೆ ನೀವು ಪರಿಗಣನೆ ಮಾಡಬಾರ್ದು? ಇದು ಸರ್, ಇದು ಎಲ್ಲೋ ಒಂದು ಕಡೆ ಚಿಂತನೆ ಆಗ್ತಕ್ಕಂಥದ್ದು ಒಳ್ಳೆಯದು ಅನ್ನುವಂಥದ್ದು. ಜೊತೆಗೆ ವಿಜ್ಞಾನಿಗಳು, ವಿಜ್ಞಾನ ಸಾಹಿತ್ಯ ಇದೆ, ವೈದ್ಯಕೀಯ ಸಾಹಿತ್ಯ ಇದೆ, ಕಾನೂನು ಸಾಹಿತ್ಯ ಇದೆ, ಎಲ್ಲ ಕ್ಷೇತ್ರದಲ್ಲಿರ್ತಕ್ಕಂಥವ್ರನ್ನ ಪರಿಗಣನೆ ಮಾಡಿ ಸಾಹಿತ್ಯ ಸಮ್ಮೇಳನ ಅಂತ ಇರ್ತಕ್ಕಂಥದ್ದು ಬಹಳ ಮುಖ್ಯ, ಒಪ್ಕೊಳ್ತೀನಿ. ಯಾಕಂದರೆ ಆವಾಗಿನ ಹಿನ್ನೆಲೆಯಲ್ಲಿ ಆವಾಗಿನ ಹಿನ್ನೆಲೆಯಲ್ಲಿ ಅನೇಕರು ಅಭ್ಯಾಸವನ್ನು ಮಾಡಿ ಬಂದಿರ್ತಾರೆ, ಸಿದ್ಧತೆಗಳನ್ನು ಮಾಡ್ಕೊಂಡು ಬಂದಿರ್ತಾರೆ. ನನಗೊಬ್ಬರು ಭಾಳ ಸ್ಪಷ್ಟವಾಗಿ ಹೇಳಿದರು, ಸರ್, ಸಾಹಿತ್ಯ ಪರಿಷತ್ತು ಉಗಮ ಆದಾಗ ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಯಾತಕ್ಕೆ ಸಾಹಿತ್ಯ ಪರಿಷತ್ತು ಅಂತ ಹೆಸರಿಟ್ಟರು? ಇಂಗ್ಲೀಷಲ್ಲಿ ಕನ್ನಡ ಲಿಟ್ರರಿ ಅಕಾಡೆಮಿ ಅಂತ ಹೇಳಲಿಲ್ಲ. ಅದಕ್ಕೆ ನೀವು ದಯವಿಟ್ಟು ನೀವು ಸಾಹಿತ್ಯ ಪರಿಷತ್ತಿನ ಉಗಮ ನೋಡ್ಕೊಳ್ಳಿ, ಕನ್ನಡ ಅಕಾಡೆಮಿ ಅಂತ ಇಟ್ಟರು. It was not Kannada literary academy. ಅವಾಗೇನಿತ್ತು ಅಂತಂದರೆ ಇಪ್ಪತ್ತೆರಡು ಹ ಭಾಗಗಳಲ್ಲಿ ಹರಿದು ಹಂಚೋದಾಗ ಅವ್ರು ಮಾತಾಡಿದ್ದು ಇವ್ರಿಗೆ ಅರ್ಥ ಆಗ್ತಾ ಇರಲಿಲ್ಲ, ಇವ್ರು ಮಾತಾಡಿದ್ದು ಅವ್ರಿಗೆ ಅರ್ಥ ಆಗ್ತಾ ಇರಲಿಲ್ಲ. ಹಾಗಾಗಿ ಎಲ್ಲರಿಗೂ ಅರ್ಥ ಆಗ್ತಕ್ಕಂಥ ಒಂದು ಸಾಹಿತ್ಯವನ್ನು ತೆಗೆದುಕೊಂಡು ಬನ್ನಿ ಅಂಥೇಳಿ ಅದಕ್ಕೆ ಸಾಹಿತ್ಯ ಅಂತ ಹೆಸರಿಟ್ಟರು. ಆದರೆ ಅಲ್ಲಿ ಇರಬೇಕಾದ್ರೆ ಬರೀ ಸಾಹಿತ್ಯ ಅಂತ ಹೇಳಲಿಲ್ಲ, ಭಾಷೆ, ಸಾಹಿತ್ಯ, ಕಲೆ, ಸಂಸ್ಕೃತಿ, ಜನಪದ ಇವುಗಳನ್ನು ಉಳಿಸ್ಕೊಂಬರ್ಬೇಕು ಅನ್ನುವಂಥದ್ದು. ಇವೆಲ್ಲ ಮಾಡ್ತಾ ಇರಬೇಕಾದ್ರೆ ನೀವು ಬರೀ ಸಾಹಿತಿಗಳನ್ನೇ ಮಾಡಿದಾಗ, ನಾವು ಸಾಹಿತಿಗಳ ಬಗ್ಗೆ ಗೌರವ ಇದೆ ಅಂತ ಖಂಡಿತ ಗೌರವ ಇದೆ, ಆದರೆ ನಮ್ಮನ್ನು ಪರಿಗಣಿಸಿ ಅಂತ ಹೇಳಿದಾಗ ಸರ್ ಇದು ಇದು ಪ್ರಜಾಪ್ರಭುತ್ವ, ಖಂಡಿತವಾಗಿ ನಾವು ಅದನ್ನು ಪರಿಗಣ ಅದಕ್ಕೆ ನಾನು ಒಂದು ಚಿಂತನಾಗೋಷ್ಠಿ ಮಾಡೋಣ ಅಂತ ಇದ್ದೀನಿ. ಇದು ಏನು ಸಲಹೆಗಳು ಬಂದಿದೆ ಇದು. ಆಮೇಲೆ ಎರಡನೇದಾಗಿ ರಾಜಕಾರಣಿಗಳು, ಯಾಕೆ ರಾಜಕಾರಣಿಗಳನ್ನು ದೂರ ಇಡ್ತೀರ ನೀವು? ದೇವೇಗೌಡರು, ನಾವು ಯಾರೋ ಒಂದು ಅಂದರೆ ಹೇಳ್ತಕ್ಕಂಥ ದೇವೇಗೌಡರು ಮೊದಲನೇ ಪ್ರಧಾನಮಂತ್ರಿ, ಕನ್ನಡದ ಮೊದಲನೇ ಪ್ರಧಾನಮಂತ್ರಿ, ಅವರನ್ನು ಯಾಕೆ ಮಾಡಬಾರ್ದು ನೀವು? ಅವರು ಸಾಹಿತಿ ಅಲ್ಲ ಅಂತ. ಆದರೆ ಕನ್ನಡದ ಪತಾಕೆಯನ್ನು ನೀವು ಇವತ್ತು ಎಲ್ಲಿವರೆಗೆ ಅಂತಂದರೆ ಅವ್ರು ನನಗೆ ಹೇಳಿದಾಗ ನನಗೆ ಸಂತೋಷ ಆಯಿತು. ರಾಗಿ ಮುದ್ದೆ ಇಡೀ ಜಗತ್ತಿಗೆ ಗೊತ್ತಾಗಿರ್ತಕ್ಕಂಥದ್ದು ದೇವೇಗೌಡರಿಂದ ಅಂತ, ಇದು ಒಪ್ಪಬೇಕಾಗಿರ್ತಕ್ಕಂಥ ವಿಚಾರ. ಎಸ್ ಎಂ ಕೃಷ್ಣ ಅವರ ಹೆಸರು ಹೇಳಿದರು. ಇವಾಗ ಇಡೀ ಕರ್ನಾಟಕ ಇವತ್ತು I T B ಟಿಯಲ್ಲಿ ಬರಬೇಕಾಯ್ತು ಅಂದರೆ ಎಸ್ ಎಂ ಕೃಷ್ಣ ಅವರು ಕನ್ನಡದಲ್ಲಿ ಆಡಳಿತವನ್ನು ಮಾಡಿದರು. ಯಾಕೆ ನೀವು ಅವರನ್ನು ಪರಿಗಣನೆ ಮಾಡೋದಿಲ್ಲ? ಏ ನಿಧಾನ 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 ಯಾಕೆ ಮಾಡೋದಿಲ್ಲ? ಸಾಹಿತಿಗಳನ್ನೇ ಯಾಕೆ ಮಾಡ್ತೀವಿ? ನಾವೇನು ಹಾಗಾದರೆ ಕರ್ನಾಟಕಕ್ಕೆ ನಾವು ಏನು ನಮ್ಮ ಕೊಡುಗೆಯನ್ನು ಕೊಟ್ಟೇ ಅಲ್ವಾ? ಹಾಗಾಗಿ ಈ ಥರ ಸಲಹೆಗಳು ಬಂದಾಗ ಸಲಹೆಗಳನ್ನು ನಾವು ಸ್ವೀಕರಿಸಿದ್ದೀವಿ. ಆದರೆ ಸಾಹೇಬ್ರೆ, ನಿರ್ಧಾರ ತೆಗೆದುಕೊಂಡಿಲ್ಲ. ಹಾಂ, ನಿರ್ಧಾರ ತೆಗೆದುಕೊಂಡಿಲ್ಲ. ಇನ್ನೂ ಒಂದು ಸರ್ತಿ ಏನು ಹೇಳಿದರು ಅಂದರೆ, ಒಂದು ಸರ್ತಿ ಸಾಹಿತಿಗಳನ್ನು ಮಾಡಿ, ಇನ್ನೊಂದು ಸರ್ತಿ ಸಾಹಿತ್ಯೇತರನ್ನು ಮಾಡಿ. ಆರ್ಮಿ ಜನರಲ್ಗಳು ಸರ್, ಕಾರ್ಯಪ್ಪನಂಥವ್ರು ಇದ್ದರು ಇಲ್ಲಿ, ಜನರಲ್ ತಿಮ್ಮಯ್ಯನಂಥವ್ರು ಇದ್ದರು, ಕನ್ನಡದವರು ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊತೀವಿ. ಇವತ್ತು ಅನೇಕರು ಹೊರಗಡೆ ಬರೋದಿಲ್ಲ, ಗೊತ್ತಿಲ್ಲ, ಯಾಕಂದರೆ ಅವ್ರಿಗೆ ಬರೋದೇ ಇಲ್ಲ ಇಲ್ಲಿ. ಅಂಥವ್ರನ್ನು ನಾವು ಬಿಟ್ಬಿಟ್ಟು ನೀವು ಮಾಡಿ ಕ ಸಾಹಿತಿಗಳನ್ನು ಮಾಡಿ, ಸಾಹಿತಿಗಳಿಗೆ ಗೌರವ ಇದೆ. ಈಗ ಉದಾಹರಣೆಗೆ ಒಂದು ದಸರಾ ಹೇಳಿದರು, ದಸರಾದಲ್ಲಿ ಪ್ರತಿ ವರ್ಷದ ಸಾಹಿತಿಗಳಿಗೆ ಕೊಡ್ತೀರಾ ನೀವು? ನನಗೆ ಉತ್ತರ ಕೇಳಿ ಅಂತಂದಾಗ ನಾನು ಉತ್ತರ ಕೊಡಬೇಕಾದ್ರೆ ಸಮರ್ಥನಾಗಿರಬೇಕು. ಅವ್ರು ಹೇಳಿದರು, ದಸರಾಗೆ ನೀವು ಪ್ರತಿ ಸರ್ತಿ ಸಾಹಿತಿಗಳನ್ನೇ ಮಾಡ್ತಾರಾ, ಯಾಕೆ ಬೇರೆಯವ್ರನ್ನ ಮಾಡ್ತೀರಾಗಾರೆ? ಒಂದ್ಸಲ ವಿಜ್ಞಾನಿಗಳನ್ನು ಮಾಡಿದರು, ಒಂದು ಒಂದ್ಸಲ ಸುಧಾಮೂರ್ತಿನ ಮಾಡಿದರು, ಒಂದ್ಸಲ ಅವ್ರನ್ನ ಸಿನಿಮಾದವ್ರನ್ನ ಮಾಡಿದರು, ಯಾತಕ್ಕೆ ಬರೀ ಸಾಹಿತಿಗಳನ್ನು ಮಾಡಲಿಲ್ಲ ಹಾಗಾರೆ ಅನ್ನುವಂಥ ಪ್ರಶ್ನೆ ಕೇಳಿದಾಗ ನಮಗೂ ಎಲ್ಲೋ ಒಂದು ಕಡೆ ಕಾಲ ಬದಲಾವಣೆ ಆಗ್ತಕ್ಕಂಥ ಘಟ್ಟದಲ್ಲಿ ನಾವು ಪ್ರತಿಯೊಬ್ಬ ಸಾಮಾನ್ಯ ಮನುಷ್ಯನೂ ಸಹಿತ ಸಲಹೆಯನ್ನು ಕೊಟ್ಟಾಗ ನಾವು ಗೌರವದಿಂದ ಸ್ವೀಕರಿಸ್ತೀವಿ. ಹಾಗಾಗಿ
ಹೊರತಾಗಿ ನೀವು ನಮ್ಮ ಅಧ್ಯಕ್ಷರನ್ನ ಆಯ್ಕೆ ಮಾಡಿ ಸರ್, ದಯಮಾಡಿ.
ಅಲ್ಲ
ನೀವು ಹೇಳೋದಲ್ಲ, ದಯಮಾಡಿ ಆ ಥರದ್ದು ಮಾಡಿಬಿಟ್ರೆ ಅದು ರಾಜಕೀಯ ಕೇಡಾಗೋಯ್ತದೆ ಅದು.
ಅಲ್ಲ
ತೊಂದರೆ ಇಲ್ಲ.
ಅಲ್ಲ ಇಲ್ಲ, ಅದಕ್ಕೆ ಅದಕ್ಕೆ ಏನಂದರೆ ನಾನು ಚಿಂತನೆ ಸಭೆ ಮಾಡ್ತೀನಿ. ಚಿಂತನೆ ಈಗ ನಾನು ನಿಮಗೆ ಎದುರುಗಡೆ ಏನು ಹೇಳ್ತಾ ಇದ್ದೇನೆ ಅಂದರೆ, ಈ ಥರ ಚಿಂತನೆಗಳು ನಡೀತಾ ಇದೆ. ಚಿಂತನೆಗಳು ನಡೀತಾ ಇರಬೇಕಾದ್ರೆ, ಒಂದು ಚರ್ಚೆ ನಡೀತಾ ಇರಬೇಕಾದ್ರೆ ಅನೇಕರು ಹೇಳ್ತಾರೆ ಸಾಹಿತಿಗಳಿಗೆ ಇದೊಂದು ಅವಕಾಶ ಬಿಟ್ಟರೆ ಬೇರೆ ಎಲ್ಲೂ ಇಲ್ಲ ಸರ್, ಅದಕ್ಕೆ ಮಾಡಿ ಅಂತ ಹೇಳ್ತಾರೆ. ನಾವು ಈ ಪ್ರಶ್ನೆಯನ್ನು ಅವ್ರಿಗೆ ಕೊಟ್ಟಾಗ, ಸರ್ ನಿಮಗೆ ಸಾಹಿತ್ಯ ಅಕಾಡೆಮಿ ಅವಾರ್ಡ್ ಇದೆ, ಸಾಹಿತ್ಯ ಅಕಾಡೆಮಿ ಅವಾರ್ಡಲ್ಲಿ ನಮಗೆ ಪೊಲಿಟಿಷಿಯನ್ಸ್ ಕೊಟ್ಬಿಡ್ತಾರಾ ಸರ್? ನೀವು ನಾನು ಅವ್ರಿಗೆ ಉತ್ತರ ಕೊಡಬೇಕಾದ್ರೆ ನಾನು ಸಹಿತ ಜವಾಬ್ದಾರಿಯಿಂದ, ಯಾಕಂದರೆ ನಾನು ಅಧ್ಯಕ್ಷನಾಗಿರ್ಬೇಕಾದ್ರೆ ನಾನು ಪ್ರಶ್ನೆ ಕೇಳಿದಾಗ ನೋಡಿ ಅವ್ರು ಎಷ್ಟು ಎಷ್ಟು ಸಿದ್ಧತೆಗಳನ್ನು ಮಾಡ್ಕೊಂಬಂದಿದ್ದಾರೆ. ನಾನು ಹೇಳಿದೆ, ಯಾಕಂದರೆ ಅನೇಕ ಕಡೆ ಪತ್ರಿಕೆಗಳಲ್ಲಿ ಬಂತು ಸರ್, ಇದು ಸಾಹಿತ್ಯ ಪ ಸಮ್ಮೇಳನದಲ್ಲಿ ಸಾಹಿತಿಗಳಿಗೆ ಬಿಟ್ಟರೆ ಬೇರೆಯವ್ರಿಗೆ ಅವಕಾಶ ಕೊಡಲಿಲ್ಲ ಅಂದರೆ ಮತ್ತು ಸಾಹಿತಿಗಳು ಎಲ್ಲಿ ಹೋಗಬೇಕು ಅಂತ ಕೇಳಿದಾಗ, ನಾನು ಇದನ್ನೇ ಕೇಳಿದಾಗ ಅವ್ರು ಅದೇ ಹೇಳಿದರು, ದಸರಾ ಉದಾಹರಣೆ ಕೊಟ್ಟರು. ಎರಡನೇದಾಗಿ ನಿಮಗೆ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಇದೆ, ಆಮೇಲೆ ರಾಜ್ಯ ಅಕಾಡೆಮಿ ಪ್ರಶಸ್ತಿ ಇದೆ, ಆಮೇಲೆ ರಾಜ್ಯ ಸರ್ಕಾರನೇ ಮಾಡಿರ್ತಕ್ಕಂಥ ಅನೇಕ ಪ್ರಶಸ್ತಿಗಳಿದೆ. ಉದಾಹರಣೆಗಳಿದ್ರು ಇವಾಗ ಕನಕದಾಸರ ಪ್ರಶಸ್ತಿ ಇದೆ, ಮತ್ತು ಶಿಶುನಾಳ ಶರೀಫರ್ದಿದೆ, ಭಾವಗೀತೆಗಿದೆ, ಕಾದಂಬರಿಗಿದೆ, ಅದಕ್ಕಿದೆ, ಇದಕ್ಕಿದೆ. ನೀವೆಲ್ಲ ಕ್ಷೇತ್ರದಲ್ಲಿ ತಗೊಳ್ತಾ ಇದ್ದೀರಾ. ನಮಗೆ ಸಾಹಿತ್ಯ ಸಮ್ಮೇಳನ ಅನ್ನೋದು ಮಹಾರಾಜರಿಂದ ಸ್ಥಾಪನೆ ಆಗಿರ್ತಕ್ಕಂಥ, ನಮಗೂ ಹೆಮ್ಮೆ ಇದೆ ಸರ್, ಮಹಾರಾಜರಿಂದ ಸ್ಥಾಪನೆ ಮಾಡಿರ್ತಕ್ಕಂಥದ್ದಕ್ಕೆ ನಾವು ಒಂದ್ಸಲ ಆಗಬೇಕು ಅನ್ನುವಂಥದ್ದು. ನಮ್ಮನ್ನು ಯಾಕೆ ಕಡೆಗಣಿಸ್ತಾ ಇದ್ದೀರಾ, ನಮ್ಮನ್ನು ತಿರಸ್ಕಾರದಿಂದ ನೋಡ್ತಾ ಇದ್ದೀರಾ ಅಂದಾಗ ಎಲ್ಲೋ ಒಂದು ಕಡೆ ಚಿಂತನೆಯನ್ನು ಮಾಡಬೇಕಾಗತ್ತೆ. ಇದು ಹೌದು.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.